Hi friends, welcome back to our channel. ಯಾರೆಲ್ಲ ನಮ್ಮನೆ ಕನ್ಸ್ಟ್ರಕ್ಷನ್ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ನಮ್ಮನೆ ಕನ್ಸ್ಟ್ರಕ್ಷನ್ ವೀಡಿಯೋಸ್ ಎಲ್ಲನೂ ನೀವು ನೋಡ್ಕೊತಾ ಬರ್ತಾ ಇದ್ದೀರಿ, ಎಷ್ಟು ವರ್ಕ್ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟು ಕೆಲಸಗಳ ಆಗ್ತಿದೆ ನಮ್ಮನೆ ಅಂತ. ಹಾಗಾಗಿ ಇಲ್ಲಿವರೆಗೂ ಅಂತ ಅಂದರೆ ನಾವು ಕೊಟ್ಟಿರೋಂತಹ ಬಾರ್ ಬೆಂಡಿಂಗ್ ವರ್ಕು ಮತ್ತು ಎಲೆಕ್ಟ್ರಿಷಿಯನ್ ವರ್ಕ್ ಹಾಗೆಯೇ ಸೆಂಟ್ರಿಂಗ್ ವರ್ಕ್, ಈ ಮೂರು ವರ್ಕ್ಗಳಿಗೆ ನಾವು ಕೊಟ್ಟಿರೋಂತಹ ಚಾರ್ಜಸ್ ಅಂತಂದರೆ ಈ ಮೂರು ವರ್ಕ್ಗೆ ನಾವು ಎಷ್ಟು ಪೇ ಮಾಡಿದ್ದೀವಿ ಅನ್ನೋದನ್ನು ಈ ವಿಡಿಯೋ ಒಳಗೊಂಡಿರುತ್ತೆ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೋಡ್ತಾ ಇರೋರೆಲ್ಲ ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೊದಲು RCC ಅಂತ ಅಂದರೆ ಮೌಲ್ಡಿಂಗ್ ಹಾಕಬೇಕಾದ್ರೆ ಫಸ್ಟು ಬರೋ ವರ್ಕೇನೆ ನಮಗೆ ಸೆಂಟ್ರಿಂಗ್ ವರ್ಕು, ಅದಾದಮೇಲೆ ಬಾರ್ ಬೆಂಡಿಂಗ್ ವರ್ಕ್, ಅದಾದಮೇಲೆ ನೆಕ್ಸ್ಟ್ ಬರೋದೇನೆ ಎಲೆಕ್ಟ್ರಿಷಿಯನ್ ವರ್ಕ್. ಇವು ಮೂರು ವರ್ಕ್ಗೆ ಒಂದೇ ಥರ ನಾವು ಅಮೌಂಟ್ನ ಪೇ ಮಾಡಿಲ್ಲ, ಒಂದೊಂದಕ್ಕೂ ಒಂದೊಂದು ರೀತೀಲಿ ಅಮೌಂಟ್ನ ಪೇ ಮಾಡಿದ್ದೀವಿ. ನಮ್ಮದು ನಿಮಗೆ ಗೊತ್ತಿರೋ ಥರನೇ ನಮ್ಮದು ಲೇಬರ್ ಕಾಂಟ್ರಾಕ್ಟ್ರು, ಅದೇ ಥರ ನಾವು ಮೆಟೀರಿಯಲ್ನ ತಂದು ಕೊಡೋದು ಮತ್ತು ಆ ವೀಕಲ್ಲಿ ಎಷ್ಟೆಷ್ಟು ವರ್ಕ್ ಮಾಡಿದ್ದಾರೆ ಅನ್ನೋದನ್ನು ನಾವು ಪೇ ಮಾಡ್ತೀವಿ ಅವ್ರವ್ರಿಗೇ. ಅಂದರೆ ನಮ್ಮ ಮೇಸ್ತ್ರಿ ಮೂಲಕ ಕೊಟ್ಟು ಅವರು ಪೇ ಮಾಡ್ಕೋತಾರೆ. ನಾವು ಅದೇ ಅಮೌಂಟನ್ನು ಅವ್ರಿಗೆ ಫಿಕ್ಸ್ ಮಾಡಿ, ಅಂದರೆ ಒಂದು ವಾರದಲ್ಲಿ ಎಷ್ಟು ಕೆಲಸ ಆಗಿದೆ, ಆ ಕೆಲಸಕ್ಕೆ ನಾವು ಎಷ್ಟು ಚಾರ್ಜ್ ಅನ್ನೋದನ್ನು ಅವರು ಮುಂಚೆನೇ ಹೇಳಿಬಿಟ್ಟಿರ್ತಾರೆ. ನಾವು ಅದನ್ನು ದುಡ್ಡು ಅಮೌಂಟ್ನೆಲ್ಲ ನಾವು ಕೂಡಿಟ್ಕೊಂಡು ಅವರಿಗೆ ನಾವು ಕೊಡಬೇಕಾಗತ್ತೆ. ಈಗಾಗಲೇ ನೀವು ಯಾರೆಲ್ಲ ಮನೆ ಕಟ್ಟಿದ್ದೀರಾ ಮತ್ತು ಕಟ್ಟಿಸ್ತಾ ಇದ್ದೀರಾ, ನೀವು ಯಾವ ರೀತಿ ಪೇ ಮಾಡಿದ್ದೀರಾ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇವು ಮೂರಕ್ಕೂ ಅಮೌಂಟು ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳೋಕ್ಕೂ ಮುಂಚೆ ಫ್ರೆಂಡ್ಸ್ ಒಂದು ವಿಚಾರನ ಹೇಳಲೇಬೇಕು. ಎಲೆಕ್ಟ್ರಿಷಿಯನ್ ವರ್ಕೇ ಆಗಲಿ, ಮತ್ತು ಎಲೆಕ್ಟ್ರಿಷಿಯನ್ ವರ್ಕ್ ಜಾಸ್ತಿ ಇರಲ್ಲ, ಏನೋ 1 or 2 ಅವರಲ್ಲಿ ಮುಗಿದೋಗ್ಬಿಡುತ್ತೆ. ಈ ಬಾರ್ ಬೆಂಡಿಂಗ್ ವರ್ಕು ಮತ್ತು ಸೆಂಟ್ರಿಂಗ್ ವರ್ಕ್ ಅಂದರೆ ತುಂಬ ಕಷ್ಟ. ನಮಗೆ ಇವೆರಡು ವರ್ಕನ್ನ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಮತ್ತು ಯಾವುದೇ ರೀತಿ ಗಡಿಬಿಡಿ ಇಲ್ದಂಗೆ ನಿಧಾನವಾಗಿ ತಾಳ್ಮೆ ತಗೊಂಡು ಮಾಡಿಕೊಟ್ಟಿದ್ದಾರೆ ಇಬ್ಬರೂ. ಸೆಂಟ್ರಿಂಗ್ ವರ್ಕು ಮತ್ತು ಬಾರ್ ಬೆಂಡಿಂಗ್ ವರ್ಕ್ ಇಬ್ಬರಿಗೂ ನಾನು ತುಂಬ thanks ಅಂತ ಹೇಳಲೇಬೇಕು. ಮತ್ತು ಎಲೆಕ್ಟ್ರಿಷಿಯನ್ ವರ್ಕ್ ಅವರು ಹೇಳಲಿಲ್ಲ ಅಂದರೆ ಅವರು ಬೇಜಾರು ಮಾಡ್ಕೊಬಿಡ್ತಾರೆ. ಅವರು ಅಷ್ಟೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ತುಂಬ thanks. First ನಾನು ಸೆಂಟ್ರಿಂಗ್ ವರ್ಕ್ ಕಡೆ ಬರ್ತೀನಿ. ಸೆಂಟ್ರಿಂಗ್ ವರ್ಕು ನೋಡಿ ಇಲ್ಲಿ ಯಾವ ಥರ ಮಾಡಿದ್ದಾರೆ ಅಂತ. ಈ ಥರ ಎಲ್ಲ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಲ್ವಾ. ನಾವು ಬರೀ ಮೇಲೆ ನಿಂತ್ಕೊಂಡು ನೋಡೋದಕ್ಕೇ ಅಪ್ಪ ದಡಪಡ ಪಡ್ಕೊಬಿಡ್ತೀವಿ, ತಲೆ ತಿರುಗ್ತೈತೆ, ಆ ಥರ ಈ ಥರ ಯಾವ ಥರ ಮಾಡೋದು ಅಂತೆಲ್ಲ ನಾವು ಹಿಂಸೆ ತೊಗೊಬಿಡ್ತೀವಿ ಅಲ್ವಾ. ಈ ಹಿಂಸೆ ಏನೂ ಇಲ್ದಂಗೆ ಪಾಪ ಅವರು ಅಂದರೆ ನಮ್ಮ ಸೆಂಟ್ರಿಂಗ್ ವರ್ಕಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ಖುಷಿ ಖುಷಿಯಾಗೇ ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ಹೋದ ಸತಿ ನಾನು ತುಂಬ ಹೆದ್ರುಬಿಟ್ಟಿದ್ದು, ಅಂದರೆ ಗ್ರೌಂಡ್ ಫ್ಲೋರಲ್ಲಿ ನಮಗಿನ್ನೂ ಕೆಲಸ ಮುಗ್ದಿರಲಿಲ್ಲ, ಜನ ನೆಂಟರುಗಳಿಗೆಲ್ಲ ಹೇಳ್ಕೊಬಿಟ್ಟಿದ್ವಿ, ಮುಗಿತಾರೋ ಮುಗಿಸೋದೇ ಇಲ್ವೋ ಅನ್ನೋ ಥರ ಆಗ್ಬಿಟ್ಟಿತ್ತು. ಸದ್ಯಕ್ಕೆ ಹೋದ ಸರಿನೂ ಮುಗಿಸ್ಕೊಟ್ರು, ಅದಕ್ಕಿಂತ ಫಾಸ್ಟಾಗೇ ತುಂಬ ಚೆನ್ನಾಗಿ ಈ ಸತಿ ಮುಗಿಸ್ಕೊಟ್ಟಿದ್ದಾರೆ. ಅಂದರೆ ಹೋದ ಸಲಿನೂ ಚೆನ್ನಾಗೇ ಮಾಡಿಕೊಟ್ಟಿದ್ರು ಇವರೇ, ಈ ಸರಿನೂ ಸಹ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಟು ನಮ್ಮ ಕೆಲಸನ ಬೇಗ ಮುಗಿಯಂಗೆ ಮಾಡಿಕೊಟ್ಟಿದ್ದಾರೆ. ತುಂಬ thank you for ಸೆಂಟ್ರಿಂಗ್ ಅಂತಲೇ ಹೇಳ್ತೀನಿ ನಾನು. Thank you ಸೆಂಟ್ರಿಂಗ್ ಕೆಲಸ ಮಾಡಿಕೊಟ್ಟಿದ್ದಕ್ಕೆ. ನಾನು ಹೆಸ್ರು ಹೇಳಲ್ಲ, ಹೆಸ್ರು ಹೇಳಿದ್ರೆ ನಿಮ್ಗೆ ಬೇಜಾರಾಗುತ್ತೆ ಅಂತ ಹೇಳಿ ಹೆಸ್ರು ಹೇಳ್ತಿಲ್ಲ ಇಲ್ಲಿ. ನಮ್ಮನೆ ಸೆಂಟ್ರಿಂಗ್ ವರ್ಕ್ ಯಾರೆಲ್ಲ ಮಾಡಿಕೊಟ್ಟಿದ್ದೀರಾ ಅವ್ರಿಗೆ ತುಂಬ ನನ್ನ ಕಡೆಯಿಂದ ಧನ್ಯವಾದಗಳು ಅಂತ ಹೇಳ್ತೀನಿ. ನಮ್ಮನೆ ಸೆಂಟ್ರಿಂಗ್ ವರ್ಕ್ ಮಾಡಿದ್ದು ರವಿ, ರಾಜೇಶ ಆ್ಯಂಡ್ ಪ್ರಸನ್ನಣ್ಣ ಮೂರು ಜನಕ್ಕೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದೀರಿ. ಇನ್ನು ನೆಕ್ಸ್ಟ್ ಬಂದರೆ bar bending work. Bar bending ವರ್ಕೂ ಸಹ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಅಪ್ಪ, ಕಬ್ಬಣ ನುಲಿಯೋದೇನು ಸುಮ್ಮನೆನಾ, ಕಬ್ಬಣ ಕಟ್ ಮಾಡೋದು ಅದೆಲ್ಲ ಎಷ್ಟು ಕೆಲಸ ಇರುತ್ತೆ ಅಂತ ಅಂದರೆ, ಅದು ಈ ಉರಿ ಬಿಸಿಲಲ್ಲಿ ತುಂಬ ಅಂದರೆ ತುಂಬಾ ಕಷ್ಟ ಇರುತ್ತೆ ಸೆಂಟ್ರಿಂಗ್ ವರ್ಕು ಮತ್ತು ಬಾರ್ ಬೆಂಡಿಂಗ್ ವರ್ಕ್ ಎರಡೂ. ಬಾರ್ ಬೆಂಡಿಂಗ್ ವರ್ಕ್ ನಿಮಗೆ ನೋಡಿದ್ದೀರಾ, ಕಬ್ಬಣ ಎಲ್ಲ ನೀವು ನುಲಿಯೋದು ಎಷ್ಟು ಕಷ್ಟ ಇದೆ ಅಂತ. ನಾವು ಅವ್ರಿಗೆ ಅಮೌಂಟ್ ಪೇ ಮಾಡೋದು ದೊಡ್ಡದಲ್ಲ ಫ್ರೆಂಡ್ಸ್, ಕೆಲಸ ಮಾಡಿಕೊಡೋದಿದೆಯಲ್ಲ ಅದಂತೂ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಮ್ಮ ಮನೆಗೆ ಯಾರು ಬಾರ್ ಬೆಂಡಿಂಗ್ ವರ್ಕ್ ಮಾಡಿಕೊಟ್ಟಿದ್ದೀರಾ ಅವರಿಗೆಲ್ಲರಿಗೂ ತುಂಬ ಧನ್ಯವಾದಗಳು. ನಾನು ಅವ್ರ ಹೆಸ್ರನ್ನೆಲ್ಲ ಕೇಳೋಕ್ಕೆ ಹೋಗಲಿಲ್ಲ. ಪ್ರಸಾದಿ ಅಣ್ಣ ಅಂತ ಅವರೊಬ್ಬರು ನೇಮ್ ಗೊತ್ತು ನನಗೆ. ಆ ಪ್ರಸಾದಿ ಅಣ್ಣ ಟೀಮ್ಗೆ ತುಂಬ ಧನ್ಯವಾದಗಳು. ತುಂಬ ಪೇಷನ್ಸಿಂದ ನಮ್ಮನೆ ವರ್ಕ್ನ ಮಾಡಿಕೊಟ್ಟಿದ್ದೀರಾ. ಇವ್ರೂ ಅಷ್ಟೇ ಫ್ರೆಂಡ್ಸ್, ಹೋದ ಸರಿ ಅಂತೂ ಅಂದರೆ ನಾವೇ ಗಡಿಬಿಡಿ ಮಾಡ್ಕೊಬಿಟ್ವಿದ್ವಿ. ಹೋದ ಸರಿ 1.5 ದಿನ ತೊಗೊಂಡು ಇವರು ವರ್ಕ್ ಮಾಡಿಕೊಟ್ಟಿದ್ರು. ಅಂದರೆ ಕಬ್ಬಣ ಎಲ್ಲ ಬೇರೆ ಕಡೆ ಇತ್ತು, ಅಲ್ಲಿಂದ ತೊಗೊಬಂದು ಇಲ್ಲಿ ಸಾಗಿಸಿ ಆ ವರ್ಕೆಲ್ಲ ಮುಗಿಸೋಷ್ಟ್ರಲ್ಲಿ 1.5 ದಿನ ತೊಗೊಂಡಿದ್ರು. ಈ ಸರಿ ಆ ಥರನೇ ಇಲ್ಲ, ನೀವೇ ನೋಡಿದ್ದೀರಾ ವೀಡಿಯೋದಲ್ಲಿ. ನಮ್ಮನೆ ಎದುರುಗಡೆನೇ ಎಲ್ಲ ಥರ ಕಬ್ಬಣನ ಹಾಕ್ಸ್ಕೊಂಡಿದ್ದು, ಅಲ್ಲಲ್ಲೇ ತೊಗೊಂಡು ಹಾಕಿದ್ರು. ಹಾಗಾಗಿ ಅವರು ಒಂದು ಕಾಲು ದಿನ ಅಂತಿಲ್ಲ, ಒಂದು ದಿನ ಆದಮೇಲೆ ಇನ್ನು ಮಾರನೇ ಬೆಳಗ್ಗೆ ಒಂದು 2 ಗಂಟೆ ಟೈಮ್ ತೊಗೊಂಡು ಎಲ್ಲ ಕೆಲಸನೂ ನಮಗೆ ಮುಗಿಸ್ಕೊಟ್ಟಿದ್ದಾರೆ. ತುಂಬ thank you Prasad ಅಣ್ಣ ಆ್ಯಂಡ್ ಟೀಮ್. ಇನ್ನು next electrical work. Electrical work ನೀವೇ ನೋಡಿದ್ದೀರಾ ಫ್ರೆಂಡ್ಸ್. ಎಲೆಕ್ಟ್ರಿಕಲ್ ವರ್ಕ್ಗೆ ಒಂದಿನ ಬಂದು ಎಲ್ಲ ಬರ್ಕೊಟ್ಬಿಟ್ಟು ಹೋಗಿದ್ರು ಏನೇನು ಬೇಕು ಅಂತ ಹೇಳಿ. ಹೋದ ಸರಿ ಮಿಕ್ಕಿದ್ದೇ ಇತ್ತಲ್ವ, ಅದ್ರ ಜೊತೆ ಇದು ಎಲ್ಲ ಸೇರಿ ನಾವು ಸಾಮಾನ ತಂದು ಕೊಟ್ಟಿದ್ವಿ. ಅವರು ಒಂದು 4 ಅವರ್ ತೊಗೊಂಡ್ರು. ಎಲ್ಲ ಕೆಲಸನೂ ಮಾಡಿ ಮುಗಿಸಿ ಅವ್ರ ಪಾಡಿಗೆ ಅವರು ಹೋದರು. ತುಂಬ thank you Mahadev and team. ನಮ್ಮನೆಗೆ ಯಾರೆಲ್ಲ ವರ್ಕ್ ಮಾಡಿಕೊಟ್ಟಿದ್ದೀರಾ ಅವ್ರಿಗೆ ತುಂಬ thanks, ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದೀರಾ ಅಂತ ಹೇಳ್ತಾ, ಯಾಕಂದರೆ ನೀವೆಲ್ರಿಗೂ ನಾನು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, ಹಾಗಾಗಿ ಈ ವಿಡಿಯೋನ ನೀವೆಲ್ಲರೂ ನೋಡೇ ನೋಡ್ತೀರಾ ಅಂತ ಈ ಮೂಲಕ ನಾನು ನಿಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಹಾಗೆಯೇ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ಇನ್ಫಾರ್ಮೇಟಿವ್ ಅಂತ ತಿಳ್ಕೊತಾ ಇವಾಗ ಬನ್ನಿ, ನಾನು ತುಂಬ ಕಾಯ್ಸೋಕ್ಕೋಗಲ್ಲ ನಿಮ್ಮನ್ನ. ನಾವು ಈ ಮೂರು ವರ್ಕ್ಗೂ ಎಷ್ಟು ಅಮೌಂಟ್ನ ಪೇ ಮಾಡಿದ್ದೀವಿ ಅಂತ ನಾನು ಹೇಳ್ತೀನಿ ನೋಡಿ. ಫಸ್ಟ್ ಬಂದರೆ ಬಾರ್ ಬೆಂಡಿಂಗ್ ವರ್ಕ್. ಬಾರ್ ಬೆಂಡಿಂಗ್ ವರ್ಕ್ಗೆ ನಾವು ಪೇ ಮಾಡಿರೋಂಥ ಅಮೌಂಟು 15,000. ನೆಕ್ಸ್ಟ್ ಬಂತು ಅಂದರೆ ಬಾರ್ ಬೆಂಡಿಂಗ್ ವರ್ಕ್ ಅವರು ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ, ತುಂಬ thanks. Next ಬಂತು ಅಂತ ಅಂದರೆ ಸೆಂಟ್ರಿಂಗ್ ವರ್ಕ್. ಸೆಂಟ್ರಿಂಗ್ ವರ್ಕ್ಗೆ ನಾವು ಪೇ ಮಾಡಿರೋವಂಥದ್ದು 60,000 ರೂಪಾಯಿ. ತುಂಬ thank you centering work. ಹಾಗೆ ಇನ್ನು ಎಲೆಕ್ಟ್ರಿಷಿಯನ್ ವರ್ಕ್ ಅವ್ರಿಗೆ ನಾವು ಪೇ ಮಾಡಿರೋದು 5,000. ತುಂಬ thank you Mahadeva and team, ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದೀರಾ. ಇದನ್ನೆಲ್ಲ ನಿಂತ್ಕೊಂಡು ವರ್ಕ್ ಮಾಡಿಸ್ಬೇಕು ಅಂದರೆ ಕೆಲವೊಂದು ಸಮಯದಲ್ಲಿ ಅವ್ರ ಹತ್ರ ಒಬ್ಬರು ಇರಲೇಬೇಕು ಅಂತ ನಾವು ತಿಳ್ಕೊತೀವಿ, ಬಟ್ ಇಲ್ಲ. ಯಾಕಂದರೆ ಸೆಂಟ್ರಿಂಗ್ ವರ್ಕ್ ಮಾಡಲಿ, ಬಾರ್ ಬೆಂಡಿಂಗ್ ವರ್ಕ್ ಮಾಡಲಿ, ಎಲೆಕ್ಟ್ರಿಷಿಯನ್ ವರ್ಕ್ ಮಾಡಲಿ, ಮೂರು ವರ್ಕ್ ಮಾಡಬೇಕಾದ್ರೂ ಯಾರೊಬ್ಬರು ಅವ್ರ ಮುಂದೆ ನಿಂತ್ಕೊಂಡು ಯಾವ ಕೆಲಸನೂ ಸಹ ಮಾಡಿಸ್ಲಿಲ್ಲ. ಪಾಪ ಎಲ್ಲ ಅವರೇ ತಿಳ್ಕೊಂಡು ಕೆಲಸ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಎಲ್ಲೂ ವೇಸ್ಟ್ ಮಾಡಲಿಲ್ಲ ಫ್ರೆಂಡ್ಸ್. ಇವ್ರು ಮೂರು ಜನನೂ ಎಲ್ಲೂ ವೇಸ್ಟ್ ಮಾಡ್ದಂಗೆ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವ್ರ ಪಾಡ್ಗೆ ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ thank you, thank you, thank you so much ಅಂತ ಹೇಳ್ತಾ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಮನೆ ಕನ್ಸ್ಟ್ರಕ್ಷನ್ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಹೊಸ ಕನ್ಸ್ಟ್ರಕ್ಷನ್ ವಿಡಿಯೋದೊಂದಿಗೆ. ಮತ್ತೆ ಬಾಯ್.